ನೋಡಿಲ್ ದೋಸ್ತ, ನಮ್ ದೋಸ್ತಿಗೆ ಬರ್ತೇನೆ ಅಂದಾನ.
ಹಾ
ಆದ್ರ ಮಗ ಏಳು ಗಂಟೆಗೆ ಅಂದಾನ, ಏಳುವರೆ ಎಂಟಾತ, ಇನ್ನೂ ಬರಾಕ್ತಾ ಇರಲ್ಲ ಹುಡ್ಕುನ.
ಹಾ ಹ್ಮ್
ನೋಡಿಲ್ಲ, ಬಂದ ಮೇಲೆ ಚೊಕ್ಕ ಪಾರ್ಟಿ.
ಅಣ್ಣ ಅವ ಬಂದಂದ್ರ ಮತ್ ಮನೆಗೆ ಹೋಗ್ತಾನವ.
ಮನಿಗ್ ಹೋಗನಂದೆ.
ಹಾ
ಏ ಮನಿಗ್ ಹೋಗ್ ಬಿಡಲ್ಲ ಯಾರು ಹಂಗ. ಮೊದಲು ಎಣ್ಣೆ ಹೊಡ್ಸ್ಬೇಕು, ನಮ್ಗೆ ಚೊಕ್ಕ ಊಟ ಮಾಡಿಸ್ಬೇಕು, ಆಮೇಲೆ ಮನಿ ಕಳ್ಸೋಣ. ಬರ್ತಾಂತ ಬಾ. ಏನ್ ತಂದಿರ್ತಾನ, ನೀ ಎಣ್ಣೆ ಹೊಡಿತಿಲ್ಲ ಒಂಚೂರ?
ಅಪ್ಪ ನಾ ಭಾಳ ಹಾ ಹಾ
ಇಷ್ಟ ಹೊಡಿತೀನಿ ನೀನ ಇಷ್ಟ? ಹೌದು ಬಿಡಪ್ಪ, ಬೆರಿಕೆ ನೀನು. ಬಾ ನೋಡು ಬಾ, ಚಲೋ ಆಕತ್ ಬಂದ್ ನಾನು.
ಹಾಂ ಬಾ ಹಾಂ ಬಾ ಬಾ
ಇದ್ರಾಗ ಅದಾನ ನೋಡು ಮಾವ.
ನೋಡುಪ್ಪ ಅಪ್ಪ ನಾನು ಹಬ್ಬ
ಇರ್ತಾನ ಮಾವ. ಎಲ್ರ ಮ್ಯಾಲ ಎಲ್ ಮ್ಯಾಲ ಮಕ್ಕೊಂಡಿಲ್ಲ ಅವ.
ಇಲ್ಲಿ ಯಾರು ಮಕ್ಕೋತಾರ? ಇದೇನದ
ಈ ಬಸ್ನಾಗ ಇಲ್ಲ ಇಲ್ಲ ನೋಡು.
ಅಲ್ಲಿ ಯಾರು ಬಂದಿಲ್ಲ, ಎಲ್ಲಿ ಹೋಗಾರ ಅವ್ರ?
ನೋಡು, ಈ ಕಡೆ ಒಂದು ಬಸ್ ಐತ್ ಬಾ ನೋಡು. ಏನಪ್ಪ ಬಸ್ ಅದು ಇನ್ನೂ ಯಾರು ಬರವಲ್ಲ.
ಹಾ ಬಂದ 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 ಬಂದ.
ಬಂದ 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 ಬಂದ.
ಏ ಏ ತರ್ಲೆ, ತಂದ್ ನಿಂಗ್ ತಂದೇನ್ ತಗೋ ನಾ ಫೇವ್ರೇಟ್.
ಏನ್ ಏನಿದೆ ಏನಿದೆ? ಕಂಬ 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 ಗೊತ್ತಿಲ್ಲ.
ಹಿಂಗಂದ್ರ ಕಮ್ಮ ಅಂದ್ರ ಬಾ ಅಲ್ಲಿ ಹೋಗುನ್ ಬಾ. ಕೈ ಬಿಡ್ರಲೆ, ನನ್ನೇನ್ ಮಾಡ್ರಿ ನೀವ?
ಏ ಬಾರೋ ದೋಸ್ತ, ನೋಡಿಲ್ಲ ಇವತ್ತು ಮಾತ್ರ ಸಂಜೆಕ್ ನೋಡಿಲ್ಲ ನಿನ್ ಮೇಲೆ ಎಷ್ಟು ಪ್ರೀತಿ ಐತಿ ನನ್ಗೆ.
ಏ ಮಾರ ನೀ ಹಾ
ನೀ ಕೊಡ್ಸಿದಿಲ್ಲ ಕಿಂಗ್ ಅಂತೇಳಿ ಕ್ಯಾಪ್ ಇನ್ನೂ ಹಂಗ ಇಟ್ಕೊಂಡೆ ನಾನು.
ಹಾ ಹೂವ ಇನ್ನು ಹಂಗ ಇಟ್ಕೊಂಡಿದ.
ಹಾ ಇದಲ್ಲಿ ಕೆ ಕೆ ಟಿ ಎಮ್ ಇವಂಗ ನಿನ್ ತೋದೋಸ್ತ, ನಿನ್ ತೋಗಿದ್ ಮಾಸ್.
ಹಾ ಏನ್ರಲೇ ಚಡ್ಡಿ ಒಂದ್ ತಗೊಂಡ್ಬಿಡ್ರಿ ಚಡ್ಡಿ.
ಏ ಬಿಡ ಬಿಡು. ಏ ಚಡ್ಡಿ ನಮ್ ಸೈಜ್ ಅಲ್ಲ, ನಮ್ ಸೈಜ್ ಬೇರೆ. ಹಾ ಚಡ್ಡಿ ಬೇಡ. ಜಾಕೆಟ್ ಜಾಕೆಟ್ ಮಸ್ತ್ ಜಾಕೆಟ್.
ಏ ಬ್ಯಾಡ್ಲೆ
ಏ
ಬ್ಯಾಡ್ಲೆ ಬ್ಯಾಡ್ಲೆ, ಹೂವ ಬ್ಯಾಡ್ಲೆ ಬಂಗಾರ ಐತ್ಲೆ. ಹೂವ ಬ್ಯಾಡ್ಲೆ ತಗೊಲೆ.
ಏ ನನಗೆ ಏ ನನಗೆ
ಏ ನನ್ ಬ್ಯಾಗ್ ಕೊಡು, ನನ್ ಬ್ಯಾಗ್ ಕೊಡೆ.
ಹಾ
ಏ ಬ್ಯಾಡ ಏ ಹಂಗೆ ಹರಿತರ್ಲೆ.
ಏ ನನಗೆ ಮತ್ತೆ ನನಗೆ ಯಾರು ಮತ್ತೆ
ಏ ಬ್ಯಾಡ್ಲೆ, ನಾನ್ ಮಾ- ಏ ಬ್ಯಾಡ್ಲೆ, ನನ್ ಬ್ಯಾಡ್ಲೆ.
ಪ್ಯಾಂಟ್
ಏ ಹೋಗ್ಲೆ. ತಳ್ಳೆ, ಇದ ನಿನ್ ಸೈಜ್ ಅಲ್ಲ ನೋಡಿಲ್ಲ, ನನ್ ಸೈಜ್ ಇದು.
ಯಾವ ಯಾವ ಸೈಡ್ ಅದು ಪಾರ್ಟಿ ಕೊಡ್ತಮ್ಮ ದೋಸ್ತ.
ಹ್ಮ್ ಹೇಳ ಫುಲ್ ಪಾರ್ಟಿ ಮಾಡುವುದಾ?
ಬ್ಯಾಗ್ನಾಗ ಏನಾರ ತಂದೇನಿಲ್ಲ?
ಏ ತಂದೇನ್ ತಗೋನಿ.
ತಂದೆ ನೋಡೋಣ.
ಹೇಳ
ಏ ಬೇಡ, ಈಗ ನೋಡಕ್ ಹೋಗ್ಬೇಡ. ಏ ಅಲ್ಲಿ ಬಾರ್ ಅಂಗಡ್ಯಾಗ ಕುಡಿಯಾಕ.
ದೋಸ್ತ ಸೆಂಟ್ ದುಬೈ ಸೆಂಟ್ಲಿ.
ಇದೇನದ?
ಏ ಕರ್ಯಾಕ್ ಬಾ ಅಂದಿದ್ದೆ ಅರ್ಲಿ.
ಏ ದೋಸ್ತು,
ಏ ಮತ್ ನೀನ ಮೊನ್ನೆ ಫೋನ್ದಾಗ ಅಂದಿಲ್ಲ ಏಳು ಗಂಟೆಗೆ ಬರ್ತೀನಿ ನಾನು, ಹಂಗ ಮುಂಬೈಯಿಂದ ಬರಾಕತ್ತೇನೆ ಅಂತ ಹೇಳಿ ಅಂದಿಲ್ಲ. ಮತ್ ಕರೆಕ್ಟ್ ಟೈಮಿಗೆ ನಾವ್
ಅಷ್ಟೊಂದೇನ ಕರ್ಯಾಕ್ ಬಾ ಅಂದಿಲ್ಲ.
ನಾವ್ ರಿಸೀವ್ ಮಾಡಕ್ ಬಂದ ಯಾರು ಹೊಡೆದ್ ಹೋಗಿದ್ರು ನಿನ್ನೆ?
ಏ ನಂಗೆ ಯಾರು ಹೊಡಿತಾರ ಹೋಗ್ಲೆ.
ನೀ ಮೊದ್ಲೇ ಬರ್ಬೇಕಾರೆ ಏನ್ರ ತಗೊಂಬಂದಿರ್ತಿಯಲ್ಲ ನಮಗ ಅಂತೇಳಿ, ಅದಕ್ ಮತ್ತ ನಾವು ಬ್ಯಾಗಿಗೆಲ್ಲ ವಜ್ಜಿರ್ತಾವ ನಿನ್ ಕಡೆ.
ಏ ದೋಸ್ತಿ ದೋಸ್ತಿ ಫುಲ್ ಪಾರ್ಟಿ ಮಾಡೋದು ಬಾ.
ನಿಮ್ ತಂದ್ರ ನಾ ಕರಿತೀನಿ ತಗೋ ಫೋನ್ ಹಚ್ಚಿ.
ದೋಸ್ತಿ ಅಲ್ಲ ದೋಸ್ತಿ ಏನಿಲ್ಲ, ಬಾ ಬಾ ಎಣ್ಣೆ ಕೊಡ್ಸ್ ಬಾ, ಎಣ್ಣೆ ಕೊಡ್ಸ್ ಬಾ.
ಈಗಿಂತ ಹಂಗ ಬರಾಕ್ ಹೋಗ್ಬೇಡ ನೋಡ ಆತನಿ. ಹಾ
ಈಗ ನಿಂತಾನವ ಏನ್ ಮಾಡತ್ತಿಲಿ?
ದೋಸ್ತ ನಡ್ಕೊ ಆಗತೈತಿ.
ಏ ಮುಂಬೈಯಿಂದ ದೋಸ್ತ್ ಬಂದಾನ, ಚಲೋ ಚಲೋ ಬ್ರ್ಯಾಂಡ್ ಹುಡಿಂಬಾಲಿ. ಅದೇನ ಸಾಲ ಆಗದ.
ಅಣ್ಣ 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 ಬೇಡ ಅಣ್ಣ.
ಏ ಅದ್ನ ಅದ್ನ ತೊಗೊಂಬ, ಅದ್ನ ತೊಗೊಂಬ. ಬರ್ರಿ ಬರ್ರಿ ಬರ್ರಿ.
ದೋಸ್ತ ಎಳ್ನೀರ್ ಕುಡಿ ಬರ್ಲಿಪ್ಪ, ನೀರ್ ಹರ್ಸಿ ಆಗೈತಿ.
ಏ
ಏ ಬರ್ಲೆ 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 ಬರ್ಲೆ.
ಏ
ಹೆಂಗ್ ಬಂದ್ರಣ್ಣ? ಎಷ್ಟ್ ಕುಡಿನ್ಲಿ?
ಆರ
ಹಾರ ಹಾರ್ ತಗೊಂಡು ಏನ್ ಮಾಡ, ಮೂರ್ ಮಂದಿ ಅದಾವ.
ಏ ಮೂರ್ ಮಂದಿ ಅದೇವ್, ಮೂರ್ ಮನಿಗ್ ತಗೊಂಡ್ ಹೋಕ್ಕೇನ್ಲೇ.
ಇರಾರ ಮೂರ್ ಮಂದಿ
ಏ
ಮನಿಗ್ ತೊಗೊಂಡೋಗಿ.
ಹಾ ಏ ಹೋಗ್ಲೆ, ಮನಿಗ್ ತಗೊಂಡ್ ಹೋಕ್ಕೇನ ಅಲ್ಲಿ.
ಬೇಡ ಇಲ್ಲೇ ಕುಡಿ ಹೋಗ್. ಏ
ಹಾ ಆಯ್ತು ತೋಪ, ಎಷ್ಟ್ ಮೂವತ್ತು ಸಾವಿರ ತಗೋಣ.
ಹಾ
ಅಣ್ಣಾರ ಹೆಂಗ್ ಬಂದ್ರಿ?
ಮತ್ತೆ
ಒಂದ್ ಕೊಡೋಣ. ಏ ಅಣ್ಣ, ಏನ್ ಅರ್ಥಂದ್ ಏನ್ ಮಾಡ್ಬೇಕದನ್ನ?
ಮತ್ತೆ
ಏ ಇದು ಕೊಡೋಣ, ದೊಡ್ಡದು ಇದು ಕೊಡೆ.
ಏ ಹಡಿಸಿಗೆಲ್ಲ ತಾಗ ಬರ್ದಿದ್ದೆ ನೋಡು, ಹೋದಲ್ಲಿ
ಏನ್ ಬರ್ದಿ
ಇಪ್ಪತ್ತು ರೂಪಾಯಿ ಆರ್.
ಅಣ್ಣ? ಏನಿದ ಏನ್ ಮನುಷ್ಯ ಏನಿದೆ ಅಣ್ಣ ನೀನ?
ಏನಿದೆ
ಅಲ್ಲ ಆರಿಸ್ಕೊಂಡ್ರ ಮೂವತ್ತ ಆಗುದು ನೋಡೋಣ. ಇದನ್ನ ಕೊಡೋಕ್ ನೀನ್ ಹತ್ತು ರೂಪಾಯಿ ಮಾಡಿ.
ಆಗುಲ್ಲ ಅಲ್ಲಿ.
ಏ ಎಬ್ಸ್ ಹುಡುಗನಲ್ಲೇ.
ಏ ಹೋಗ್ತಿರೋ ಕಾಲ್ಮಾರ್ ತಗೋಲಿ.
ವಾಲೆಪ್ಪ?
ಇದ್ ದೋಸ್ತ ಎಳ್ನೀರ್ ಕುಡಿದ್ರೆ ನೋಡಿಲ್ಲ, ಬಿಯರ್ಗೆ ಅದಕ್ಕ ಅಪೋಸಿಟ್ ಐತೆ.
ಏ ಮಾವ
ಹಾ ಎಣ್ಣೆ ಹೊಡ್ಯಾರ, ಇವೆಲ್ಲ ಬೇಡ ಬ್ಯಾಡ, ಕ್ಯಾನ್ಸಲ್ ಮಾಡಿ ಬಂದ್ಬಿಡು.
ಹಾ
ಕ್ಯಾನ್ಸಲ್ ರೀ.
ಕ್ಯಾನ್ಸಲ್ ರೀ.
ಏನ್ ಅವ ಎಳ್ನೀರ್ ನಾವ ಆರಿಸ್ಕೊಂಡ್ರ ಮೂವತ್ತಂತ.
ಹಾ
ಹಾ ಅಲ್ಲಿ ಆರ್ಸಾಕ ಅಲ್ಲಿ ಎಳ್ನೀರ್ ಕುಡಿಯೋದಲ್ಲ,
ಆರ್ಸಾಗಿನ್ ಗುಂಬಳಕಾಯಿ ಮಾಡ್ಯಾನವ.
ನಾವ್ ಬೇಕಂದಿ ತಗೊಂತೇವಪ್ಪ ನಾವ.
ಹಾ ನಮ್ಮ ಜೊತೆ.
ಹಿಂಗೈತ್ ನೋಡಿ ಜನ.
ಹ್ಮ್
ಮತ್ತೇನ್ ತಂದಿ ಹೋಗಿ?
ನನ್ ಬೇಕಪ್ಪ, ಏನ್ ಮಾಡ್ಲಿಗ?
ಏ ಏನಿಲ್ಲ ಏನಿಲ್ಲ.
ತಡಿ, ಬ್ಯಾಗ್ನಾಗ ಏನಾರ ತರ್ತೇನಿ ನೋಡೋಣ ತಡಿ.
ಏ ತೆಗ್ಯಾಕ್ ಹೋಗ್ಬೇಡಿ, ಅದ್ರೊಳಗ ಕಿಮ್ತಿ ಏ ಇದ್ಲೇ
ಏನ್ ಕಿಂತ ರೊಕ್ಕದ ರೊಕ್ಕದವ ರೊಕ್ಕ ಅದಾವ.
ಏ ತಗೋ ತಗೋ. ಏ
ಅಯ್ಯೋ
ಹಲೋ
ಫೋನ್ ಹಚ್ಚಿ ಬಿಟ್ಟ. ಹಲೋ ಅಣ್ಣ,
ಹಲೋ, ಎಲ್ಲದಿ?
ಅಣ್ಣ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ನಾಗ ಬಂದೆ ಅಣ್ಣ, ನಡ್ಕೊಂತ ಬ ಅಣ್ಣ.
ಹಾ ಬರತೇನ್ ತಡಿ, ಅಲ್ಲೇ ಇರು. ಬರತೇನ, ಅಲ್ಲೇ ಇರು. ಹೊಸ ಹಾ ಬರತ್.
ಹಾ ಅಣ್ಣ ಜಲ್ದಿ ಬಾ ಅಣ್ಣ. ಹಾ ಇಲ್ಲೇ ರೋಡ್ನ್ಯಾಗ ಅದ ನೀ
ಹಾ ಬರತ್.
ಪಾರ್ಟಿ ಜೋರ, ಎಣ್ಣಿ ಪಾರ್ಟಿ ದೋಸ್ತ, ಎಣ್ಣಿ ಪಾರ್ಟಿ ಫುಲ್ ಜೋರ, ಎಣ್ಣಿ ಪಾರ್ಟಿ.
ದೋಸ್ತ. ಎಣ್ಣಿ ಪಾಲ್ಟಿದಲ್ಲಿ ಅದ ಒಬ್ಬ ರೊಕ್ಕ ಕೊಡ್ಬೇಕ ನಾ.
ಅವ್ನ್ ಕೊಟ್ಟಾದ್ಮೇಲೆ ಕೊಡಿಸ್ತಿಲ್ಲ
ಅಕ್ಕ ನಮ್ ದೋಸ್ತ ಇಲ್ಲ.
ಹಾ
ನೀ ಕೊಡಪ್ಪ. ಬಾಳ ಅಂದ್ರ ಐದ್ ಸಾವಿರ ರೂಪಾಯಿ ಕೊಟ್ಟಿರ್ತಿ ಹೌದಲ್ಲ?
ಹಾ
ಕೊಡ, ಆಮೇಲೆ ನಮಗ್ ಮಾತ್ರ ಪಾರ್ಟಿ ಜೋರ್ ಬೇಕು ನೋಡು.
ಹೌದಲ್ಲ
ಪಾರ್ಟಿ ಕೊಡ.
ರೊಕ್ಕ ಅದಾವ, ಬೇಕಂದ್ರ ರೊಕ್ಕ ಅದಾವ.
ಹೌದು.
ಹೌದಲ್ಲ? ಓಯ್ ಓಯ್ ಹೌದಲ್ಲ, ಅವ್ನ್ ಬರ್ಲಿ ತೋ.
ಎಣ್ಣಿ ಹೊಡಿ ನೋಡಪ್ಪ.
ರೊಕ್ಕ ಎಲ್ಲದೋಲೆ?
ಇಲ್ಲ
ಎಷ್ಟ್ ಇಸ್ಕೊಂಡಿದ್ದಿ?
ಒಂದೂರಿ
ಏ ಬರೀ ಒಂದೂವರೆ ಸಾವಿರ? ಏ ಚಿಲ್ಲರ್ ಕೊಟ್ಟ ಕಳ್ಸಲೆ ಮಾಡ್ಬೇಡ, ನಾ ಎಣ್ಣೆ ಹೊಡಿಯೋಕ್ ಹೋಗ್ಬೇಕು ಇನ್ನು.
ಲೇ ಹಡ್ಸಿಕೆ ಒಂದೂವರೆ ಸಾವಿರ ಅಲ್ಲ, ಒಂದೂವರೆ ಲಕ್ಷ ರೂಪಾಯಿ.
ಹಾ ಒಂದೂವರೆ ಲಕ್ಷ? ಅದನ್ನ ಯಾಕೆ ಮಗ ಕಿಸ್ಕೊಂಡಿಲ್ಲ ಅಷ್ಟ ಅವ್ರ ಕಡೆ?
ಇಲ್ಲೇ ದೋಸ್ತ ಸ್ವಲ್ಪ ಕಷ್ಟ ಇತ್ತ, ಲೂಡೋ ಆಡತಿದ್ದೆ ಎಲ್ಲ ಹೋಗ್ಬಿಟ್ಟು.
ಮತ್ತೆ ನನಗ
ಯಾವಾಗ್ಲೇ ನಿಂದೇನೆ
ಮತ್ತೆ ಇದು ಇದು ಎಲ್ಲ
ಎಲ್ಲ ಅಂದ್ರಲ್ಲಿ ಮತ್ ಪಾರ್ಟಿ
ಏನು ಗೊತ್ತಾಗಿಲ್ಲ ಅಂದ್ರೆ ಕೊಡ್ತೇನೆ ಅಂತ
ನೋಡುನ್ ತಗೋ.
ಸ್ವಲ್ಪ ಕಡಿಮೆ ಕೊಡ, ಕಡಿಮೆ ಕೊಡೋದಲ್ಲ, ಕಡಿಮೆ ಕೊಡು ಅಂತ.
ಹೇಳಂಗ.
ಎದಕ್ ಆಡಾಕ್ ಹೋಗಿದ್ದಿಲ್ಲ ಅಷ್ಟ್ ರೊಕ್ಕದ?
ರೊಕ್ಕ ಬರ್ತಾವಂತ ಆಸೆಗ್ ಆಡಿದೆ ಅಲ್ಲಿಪ್ಪ. ರೊಕ್ಕ ಅದಕ್ಕ ತಗೊಂಡಿದ್ದೆ ಅಲ್ಲಿಪ್ಪ. ಮನ್ಯಾಗ ಏನಂತಂದ್ರ ಗೊತ್ತಾಗಿ ಏ ನೀನ ದುಡಿಯಾಕ ಹೋಗು ನೀನ ಮುಟ್ಟಸಂದ್ರ ಅದಕ್ಕ ಮುಂಬೈಕ್ ಹೋಗಿದ್ದೆ ನಾ.
ಆ ತಗೋಪ, ಚಲೋ ಮಾಡಿ ಕೊಡು ಕೊಡು.
ಬಡ್ಡಿಲೇ ಮತ್ತ?
ಏ ಬಡ್ಡಿ ಇಲ್ಲ ಐತಲ್ಲ, ನಾ ದೊಡ್ಡದೈತ್ ಬಡ್ಡಿ.
ಏ ಆದಲ್ಲೇ ಬಡ್ಡಿ ರೊಕ್ಕ ಇಸ್ಕೊಂಡಿದ್ದ.
ರೊಕ್ಕ ಇಸ್ಕೊಂಡದ್ ಬಡ್ಡಿ ಅದೇನೋ ಒಂದ್ ಎರಡ್ ಸಾವಿರ ರೂಪಾಯಿ ಇರ್ಬೇಕಲ್ಲ.
ಏ ಅಡ್ಸಿಕೆ ಎಷ್ಟ್ ವರ್ಷ ಆತ್ಲೆ ಇಸ್ಕೊಂಡ?
ಒಂದ್ ವರ್ಷನ.
ಮತ್ತ ಎರಡ್ ಸಾವಿರ ಕೊಡ್ತೀನ, ಅರವತ್ತೈದ್ ಸಾವಿರ ರೂಪಾಯಿ ಆತ ಅದ್ರದ.
ಅಣ್ಣ ಒಂದ್ ಸ್ವಲ್ಪ ಕಡಿಮೆ ಮಾಡು ಅಣ್ಣ.
ಅರವತ್ತೈದ್ ಸಾವಿರ ರೂಪಾಯಿ ಕೊಟ್ಟ ಇಲ್ಲಿಂದ ಹೋಗ್ತಮ್ಮ.
ಅಣ್ಣ ನಲವತ್ತೈದು ಸಾವಿರದ ತಗೋ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಏ ಸುಮ್ನಿರ್ಲೆ ಅಣ್ಣ, ಅಣ್ಣ ಪ್ಲೀಸ್ ನಲವತ್ತೈದು ಸಾವಿರ.
ಕೈಲಿ ಐವತ್ತದಾವ. ಇನ್ನು ಉಳ್ಕಿದ್ ಬೇಕ.
ಏ ಸುಮ್ನಿರ್ಲೆ ಅಣ್ಣ, ನಲವತ್ತೈದು ಸಾವಿರದ ಅಣ್ಣ ಪ್ಲೀಸ್ ಅಣ್ಣ. ಅಣ್ಣ
ಐವತ್ತದ ಅನ್ಲೇ ತೊಂಬಲ್ಲ
ಏ ಕೆಲಸ ಎಣ್ಣಿಗೆ ಗಿಣ್ಣಿಗೆ ಏನಿಲ್ಲಿ
ಪಾರ್ಟಿ ಮಾಡಕ್ ಹೋಗ್ತಿದ್ದಿಲ್ಲ ಹಾಳತ್ತೆ ನಡ. ಏನ್ ಎಂತ ಜೋಕ್ಸ್ ಅಂತ ಬಾಪ.
ಅಣ್ಣ ಮುಡ್ತಾಣ ಎಲ್ಲ.
ಹಾ, ಮುಗಿತಾನ.
ಎಲ್ಲ ಇನ್ನೂ ಹದಿನೈದು ಸಾವಿರ ಕೊಡ್ಬೇಕಾ?
ಹದಿನೈದು ಸಾವಿರ ಕೊಡ್ಬೇಕಾ?
ಚೈನ್ ಅರ್ಲೇದ ತೊಂಬ ಇಲ್ಲ, ಚೈನ್ ತೊಂಬ ಇಲ್ಲ.
ನಂದನ.
ಅಯ್ಯೋ ಆ
ಎಲ್ಲ ಹೋಗ್ತಾರಲ್ಲಿ.
ಅಣ್ಣ, ನಮ್ಮ ಅವ್ವ ಕೊಡ್ಸಿದ್ದು ಚೈನ್.
ಸಾಲ ತಗೊಳ್ ಮುಂದ್ ಗೊತ್ತಾಗಿಲ್ಲ ಇನ್ಲೇ ನಿಂಗ? ಜಾಕೆಟ್ ಟೊಪ್ಗೆ ಇವೆಲ್ಲ ಯಾರು ಲೇವ?
ನಮ್ಮೂವ.
ನಮ್ಮ ಎಲ್ಲ.
ನನ್ನ
ಏ ಏ ನಾವ್ ದುಡ್ಡು ತಗೊಂಡಿದ್ದೀವ
ನೀನು ಅಲ್ಲೇವ?
ಅಣ್ಣ.
ತೊಂಬ ಇಲ್ಲ.
ಅಣ್ಣ, ನಾವ್ ದುಡ್ಡು ನಾವ್ ದುಡ್ಡು ತಗೊಂಡಿದ್ದಾನಲ್ಲೇ
ಜಾಕೆಟ್ ಜಾಕೆಟ್ ಬಿಚ್ಚದ, ಜಾಕೆಟ್ ಬಿಚ್ಚದ, ತೊಂಬ ಇಲ್ಲ. ಜಾಕೆಟ್ ಬಿಚ್ಚ, ಕ್ಯಾಪ್ ಬಿಚ್ಚಣ.
ಎಲ್ಲ ಹೋದ್ಮೇಲೆ ಎಣ್ಣೆ ಇಲ್ಲ ಏನಿಲ್ಲ.
ಏ ನನ್ನ ಏ ಅಲ್ಲ.
ಏ ಕೊಡದ ಜಾಕೆಟ್ ಬಿಚ್ಚ, ಬ್ಯಾಗ್ ಕೊಡೋದು, ಬ್ಯಾಗ್ ಬ್ಯಾಗ್ ಕೊಡ, ಬ್ಯಾಗ್ ಕೊಡ, ಬ್ಯಾಗ್ ಕೊಡೋದು. ಕನ ಐದ್ ಸಾವಿರದ ಆತಿದ, ಇನ್ನೂ ಹತ್ತು ಸಾವಿರ ಯಾವಾಗ ಕೊಡ್ತಿ?
ಮುಂದಿನ ವರ್ಷನ.
ಹಾ ಚಟ್ನಿ ತಗೊಂಡ್ ಹೋಗ್ಬಿಟ್ರಿ ಎಲ್ಲ. ನಡಿ ನಡಿ.
ದೋಸ್ತ, ಈಗ ಏನ್ ಮಾಡುದ್ಲೆ? ಎಣ್ಣೆ ಇಲ್ಲ ಏನ್.
ಎಣ್ಣೆ
ಏ, ನೀ ಎಲ್ಲ ಕಡೆ ಸಾಲ ಮಾಡ್ಕೊಂಡು ಹೋಯ್ದಿ ಮತ್ ನಾ ಹೊಟ್ಟೆ ಐತೈತಿ ನನಗೆ.
ಎಲ್ಲ ಕಡೆ ಸಾಲ ಮಾಡ್ಕೊಂಡ್ ಹೋಗಿ ಹೊಟ್ಟೆ ಹಸ್ದೈತಿ ನಮ್ಗೆ. ಎಣ್ಣಿಗೆ ಹೆಂಗ್ ಮಾಡ್ಬೇಕಂತ ಗೊತ್ತಾಗವಲ್ದು ಈಗ.
ಇಲ್ಲ ಐತಲ್ಲ ಇಲ್ಲಿ.
ಏನ ಆಚೆ ನಮ್ ಮುಡಿ ಕೊಡ್ಸಿದ್ ಹೋದ್
ಅವಾಗನೇಪ.
ಏ ಗೋಳೆ, ಏ ದೋಸ್ತಿಗೆ ಮಾಡ್ತಿಲ್ಲ.
ನಾವು ನಮ್ ಮುಡಿ ಕೊಡ್ಸಿದ್ ಹೋದೇನೆ.